ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಚೇತನ ಕಾರ್ಯಕ್ರಮದಡಿಯಲ್ಲಿ ಇವತ್ತಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ನೀತಿ ಕಥೆಗಳು ಅಂತ ಐತಿ. ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ನೀತಿ ಕಥೆಗಳು ಅಂತಕ್ಕಂತಹ ಒಂದು ಚಟುವಟಿಕೆ ಇವತ್ತಿನ ದಿನ ಐತಿ. ಇವತ್ತಿನ ದಿನ ನಾಲ್ಕನೇ ತರಗತಿಯ ವಿದ್ಯಾರ್ಥಿ ಸಂಜಯ್ ಹಡಪದ ಮೂರು ಕೊಡಲಿಗಳು ಕಥೆಯನ್ನ ಸಿದ್ಧತೆಯನ್ನು ನಡ್ಸ್ಕೊಂಡ್ ಬಂದಾನ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಮೂರು ರೀತಿಯಾದಂತಹ ಕೊಡಲಿಗಳು, ಮರ, ಮತ್ತ ಅವನು ಕೂಡ ಒಬ್ಬ ರಾಮು ಅಂತಕ್ಕಂಥ ಕಟ್ಟಿಗೆ ಕಡಿಯವನಾಗಿ ಆ, ಸಿದ್ಧತೆಯಲ್ಲಿ ಬಂದಾನ. ಅವನು ಯಾವ ರೀತಿ ಕತೆ ಹೇಳ್ತಾನ ಅನ್ನೋದನ್ನ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ.
ನನ್ನ ಹೆಸರು ಸಂಜಯ್ ವೀರನ್ ಹಡಪದ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು G S P S number four Gajendragad. ನಾನು ಹೀಗೆ ನೀತಿಕತೆಯನ್ನು ಹೇಳುತ್ತೇನೆ. ಒಂದು ಊರಿನಲ್ಲಿ ಒಬ್ಬ ಕಟ್ಟಿಗೆ ಕಡಿಯವಿದ್ದ. ಅವನು ಕಟ್ಟಿಗೆ ಕಡಿದು ಮಾರಿ ತನ್ನ ಬಂದ ಹಣವನ್ನು ಜೀವನ ಸಾಗಿಸ್ತಿದ್ದ. ಹಿಂಗ ಒಂದು ದಿವಸ ಕಟಿ ಕಾಡಿನೊಳಗೆ ಕಟ್ಟಿಗೆ ಕಡಿಯಕ್ಕೆ ಹೊಂಟಿದ್ದ. ಅಲ್ಲಿ ಒಂದು ಮರ ಇತ್ತು. ಆ ಮರ ಬುಡಕ ಒಂದು ಕೊಳ ಇತ್ತು. ಆ ಮರ ಕಡ್ಯಾ ಕಡ್ಯಾಕ ಈ ಮರ ಚಂದ ಐತೆ ಅಂತಂದು ಕಡ್ಯಾಕತ್ತಿದ್ದ. ಕಡಿಯುವಾಗ ಕೈ ಜಾರಿ ನೀರಾಗ ಕೊಡ್ಲಿ ಬಿತ್ತು. ಅದಕ್ಕೆ ಮರ ಇಳಿದು, ಅಯ್ಯೋ ನಾನು ಕೊಡ್ಲಿ ಬಿತ್ತಲ್ಲ, ನಾ ಹೆಂಗೆ ಕಟ್ಗೆ ಕಡಿಲಿ, ಹೆಂಗೆ ಜೀವನ ಮಾಡಲಿ ಅಂತಂದು ಅಳ್ಕೊಂತ ಕುಂತಿದ್ದ. ಆಗ ಇದು ಜಲದೇ ಜಲದೇವತಿ ಬಂದ್ಲು. ಜಲದೇವತಿ ಬಂದ್ಲು. ಎದಕ್ಕಪ್ಪ ಎದಕ್ಕೆ ಅಳಕತ್ತಿ ಅಂತಂದು ಕೇಳಿದ್ಲು. ಅವಾಗ ಅಲ್ ತಾಯಿ, ನಂದು ಕ ಕಟ್ಟಿಗೆ ಹೊಡಿಯುವಾಗ ಕೊಡ್ಲಿ ಕೈ ಜಾರಿ ನೀರ ಬಿತ್ತು ಅಂತಂದು ಹೇಳಿದ. ಅಳ್ಬೇಡಪ್ಪ ಅಳ್ಬೇಡ, ನಿಂಗೆ ಕೊಡ್ಲಿ ತಂದು ಕೊಡ್ತೀನಿ ನಾನು ಅಂತಂದು ಹೇಳಿದ್ಲು. ಅವಾಗ ಆಯ್ತು ಸರಿ ತಾಯಿ ಅಂತಂದು ಅವ ಅಳ್ಕೊಂತ ಕುಂತಿದ್ದ. ಅವಾಗ ಜಲದೇವತಿ ನೀರಾಗ ಮುಳುಗಿ ಬಂಗಾರ ಕೊಡ್ಲಿ ಬಂಗಾರ ಕೊಡ್ಲಿ ತಂದ್ಲು. ಇದೇ ಅಪ್ಪ ನಿನ್ನ ಕೊಡ್ಲಿ ಅಂತಂದ್ಲು. ಅಲ್ ತಾಯಿ, ನಂದಲ್ಲ ಇದು, ನಂದಲ್ಲ ಅಂತಂದು ಹೇಳ್ನವ ಹೇಳಿದ. ಅವಾಗ ಬೆಳ್ಳಿ ಕೊಡ್ಲಿ ತಂದ್ಲು. ಇದೇ ಅಪ್ಪ ನಿನ್ನ ಕೊಡ್ಲಿ ಅಂತಂದ್ಲು. ಅಲ್ ತಾಯಿ, ನಂದಲ್ಲ ಇದು ಅಂತಂದು ಹೇಳಿದ್ಲು. ಇದು ನಿಂದ ಅಪ್ಪ ಕೊಡ್ಲಿ ಅಂತಂದ್ಲು. ಇದು ಹೌದು ತಾಯಿ, ನಂದು ಇದು, ನಂದು ಕೊಡು. ಸಂತೋಷದಿಂದ ಇಸ್ಕೊಂಡಂತ. ಇವನ ಮೂರು ಕೊಡ್ಲಿ ಪ್ರಾಮಾಣಿಕ ಕತೆ ಈ ಮೆಚ್ಚಿ ಈ ಮೂರು ಕೊಡ್ಲಿ ತಗೊಳಪ್ಪ.
ಇವು ಮೂರು ಕೊಡ್ಲಿ ತೊಳಪ್ಪ, ಜೀವನ ಉಳ್ಕೊ ಅಂತಂದು ಕೊಟ್ಲು. ಈ ಕಥೆಯ ನೀತಿ: ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಕೊಡಲಿ ಬಿದ್ದಿತ್ತು ನದಿಯೊಳಗಡೆ, ಕಟ್ಟಿಗೆ ಕಟ್ಟಿಗೆ ಕೊಡಲಿ. ಪ್ರಾಮಾಣಿಕತೆಯನ್ನು ರೂಢಿಸ್ಕೊಂಡ್ಬಿಟ್ಟಿರ್ತಾನ, ಯಾವತ್ತಿಗೂ ಸತ್ಯವನ್ನೇ ಹೇಳ್ಬೇಕು ಅಂತ ಹೇಳಿ ಅವನು ರೂಢಿಸ್ಕೊಂಡಿರ್ತಾನ. ಹಂಗಾಗಿ ನದಿ ದೇವತೆ ಮೊದ್ಲಿಗೆ ಬಂಗಾರ ಕುಡಲಿ ತೋರಿಸಿದ್ರು ನಂದಲ್ಲ ಅಂತ ಹೇಳಿದ್ಲು, ಬೆಳ್ಳಿ ಕುಡಲಿ ತೋರಿಸಿದ್ರು ನಂದಲ್ಲ ಅಂತ ಅವನು ಹೇಳಿದ. ಲಾಸ್ಟಿಗೆ ಯಾವ ಕುಡಲಿ, ಕಬ್ಬಿಣದ ಕುಡಲಿನ ತೋರಿಸಿದಾಗ ಇದೇ ತಾಯಿ ನನ್ನ ಕುಡಲಿ ಅಂತ ಆ ರಾಮು ಅಂತಕ್ಕಂಥ ವ್ಯಕ್ತಿ ಹೇಳ್ತಾನ. ಈ ಕಥೆಯ ತಾತ್ಪರ್ಯ ಏನಪ್ಪಾ ಅಂತಂದ್ರ, ಪ್ರಾಮಾಣಿಕತೆಯನ್ನ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಪ್ರಾಮಾಣಿಕ ಕತೆ ಅನ್ನೋದು ಒಂದು ವಿಶೇಷ ಗುಣ ಇದ್ದಂಗೆ. ಪ್ರಾಮಾಣಿಕತೆ ಅಂದ್ರೇನು? ಯಾವುದೇ ಸಂದರ್ಭ ಬಂದ್ರೂ ಸತ್ಯವನ್ನೇ ಹೇಳ್ಬೇಕು, ಸುಳ್ಳನ್ನ ಹೇಳ್ಬಾರ್ದು. ನಮ್ದಲ್ದೇ ಇರ್ತಕ್ಕಂಥ ವಸ್ತುವನ್ನ ನಾವು ಯಾವತ್ತೂ ಮುಟ್ಬಾರ್ದು. ಅಂದಾಗ ನಾವು ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀವಿ ಅನ್ನೋದು ಈ ಕಥೆಯ ಮುಖ್ಯ ತಾತ್ಪರ್ಯ ಆಗೈತಿ. ಇಷ್ಟೊತ್ತು ಸಂಜಯ್ ಹಡಪದ ಕಥೆಯನ್ನ ಹೇಳ್ದ ಅವನಿಗೆ ನಾವೆಲ್ಲರೂ ಕೂಡ ಏನ್ ಮಾಡೋಣ, ಇವಾಗ ಜೋರಾದ ಚಪ್ಪಾಳೆಯನ್ನ ಹಾಕೋಣ.